ಸುತ್ತಿ ಸುತ್ತುವ ಖಗವ ಗೂಡ ನೆನಪೆಳೆಯುವುದು, ಗೊತ್ತ ನೂಲ್ ಪಿಡಿದಿಹುದು ದನದ ಬಯಲಿನಲಿ, ತತ್ವವೊಂದರ ಹಿಡಿತ ಕೊಗ್ಗದಿಹ ಬಾಳೇನು, ಕಿತ್ತ ಗಾಳಿಯ ಪಟವೋ ಮಂಕುತಿಮ್ಮ. ಈ ದೃಷ್ಟಾಂತ ಕೊಡುವುದರಲ್ಲಿ ಡಿ ವಿ ಜಿ ಎಕ್ಸ್ಪರ್ಟ್ ಹೇಳ್ತಾರೆ ನೋಡಿ. ಸುತ್ತಿ ಸುತ್ತುವ ಖಗವ ಗೂಡ ನೆನಪೆಳೆಯುವುದು. ಹಕ್ಕಿ ಎಲ್ಲ ಬಾನಂದ್ರೆ ಬಹಳ ದೊಡ್ಡದಲ್ವ, ಆಕಾಶ ಎಲ್ಲ ಓಡಾಡುತ್ತೆ, ಆದರೆ ಸಂಜೆ ಆಯಿತು ಅಂದ ತಕ್ಷಣ ಗೂಡಿಗೆ ಮರಳುತ್ತೆ. ಹಾಗೆ ಗೊತ್ತು ನೂಲು ಪಿಡಿದಿಹುದು ದನವ ಬಯಲಿನಲ್ಲಿ. ಬಯಲಲ್ಲಿ ಹಸ್ ಹಸುವನ್ನು ಕಟ್ತೇವೆ ನಾವು, ಅದಕ್ಕೊಂದು ಹಗ್ಗ ಹಾಕಿ ಕೂಟಕ್ಕೆ ಬಿಗಿದ್ಬಿಟ್ಟು ಹಗ್ಗ ಅದೆಲ್ಲ ಕಡೆ ಮೇಯುತ್ತೆ. ಆದರೆ ಆ ಗೂಟಿನ ಆಶ್ರಯ ಆಧಾರದಲ್ಲಿ ಎಲ್ಲ ಕಡೆಗೆ ಹೋಗ್ತಾ ಇರ್ತದೆ. ಅದು ಬಿಟ್ಟು ಎಲ್ಲೆಲ್ಲಿಗೂ ಹೋಗಲ್ಲ, ಗೂಟದ ಆಧಾರ ಇದೆ ಅದಕ್ಕೆ. ಹಾಗೆ ಡಿ ವಿ ಜಿ ಹೇಳ್ತಾರೆ, ಒಂದು ತತ್ವ ಬೇಕು ಜೀವನಕ್ಕೆ. ತತ್ವವೊಂದರ ಹಿಡಿತ ಕೊಗ್ಗದಿಹ ಬಾಳೇನು ಗಾಳಿಯ ಪಟವೋ. ಗಾಳಿಪಟ ನಮ್ಮ ಕೈಯಲ್ಲಿ ನೂಲು ಇರ್ತದೆ, ಅಲ್ಲಿ ತನಕ ಅದು ಬಚಾವ್. ಅಕಸ್ಮಾತ್ ನೂಲು ಕಟ್ಟಾಗಿ ಹೋದ್ರೆ ಎಲ್ಲೋ ಹಾರೋಗಿ ಎಲ್ಲೋ ಹಾಳಾಗಿ ಹೋಗ್ತದಲ್ಲ, ಹಾಗಾಗ್ತದೆ ನಮ್ಮ ಬಾಳು. ಅದು ರಾಮನೋ ಕೃಷ್ಣನೋ ದುರ್ಗೆಯೋ ಗಣಪತಿಯೋ ಅಥವಾ ನೀವೇ ಒಂದು ಹೆಸರಿಟ್ಟುಕೊಳ್ಳಿ, ಭಗವಂತ ಅಂತ ಕರಿತೇನೆ, ನಂಗೆ ಬೇರೆ ಈ ಹಳೆ ನಾಮಗಳು ಯಾವುದು ಬೇಡ, ಹೊಸ ನಾಮ ನಾನು ದೇವರು ಅಂತಲೇ ಕರಿತೇನೆ, ಇನ್ಯಾವುದೋ ಹೆಸರಿನಿಂದ ಕರೀರಿ, ತೊಂದರೆ ಇಲ್ಲ. ಈ ಜಗತ್ತನ್ನು ಕಾಯುವ ಒಂದು ಶಕ್ತಿ ಇದೆ, ಅದು ನನ್ನನ್ನು ಕಾಪಾಡ್ತಾ ಇದೆ ಎನ್ನುವಂತಹ ಶ್ರದ್ಧೆ ಎಷ್ಟು ದೃಢವಾಗ್ತದೋ ಅಷ್ಟು ಮನಸ್ಸಿಗೆ ಶಾಂತಿ, ನೆಮ್ಮದಿ.